Hi hello, welcome back my Dhruthi vlogs Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಸಿಂಪಲ್ಲಾಗಿ ಮನೆಯಲ್ಲೇ ಬಾದುಷ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಒಂದು ಮಿಕ್ಸಿನ ಬೌಲ್ಗೆ ಒಂದು ಬೌಲಷ್ಟು ಮೈದಾ ಹಿಟ್ಟನ್ನ ತೊಗೊತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಅಡಿಗೆ ಅರಿಶಿನ ಹಾಕ್ಕೊತಾ ಇದ್ದೀನಿ. ಒಂದು 3 ಟೇಬಲ್ ಸ್ಪೂನಷ್ಟು ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ಮೊಸರನ್ನ ಕಮ್ಮಿ ಸೇರಿಸ್ಕೊಳ್ಳೋದ್ರಿಂದ ಒಂದು 3-4 ದಿನ ಜಾಸ್ತಿ ಇಟ್ಕೊಂಡು ತಿನ್ಬೋದು. ಅದು ಮೊಸರನ್ನ ಜಾಸ್ತಿ ಹಾಕ್ಕೊಂಡ್ರೆ 2 ದಿನ ಇಟ್ಕೋಬೋದಷ್ಟೇ ಬಾದುಷಾನ. ನಿಮಗೆ ಇಷ್ಟ ಇದ್ದರೆ ಇದಕ್ಕೆ ತುಪ್ಪ ಅಥವಾ ಎಣ್ಣೆನ ಯಾವುದಾದ್ರೂ ಸೇರಿಸ್ಕೋಬೋದು. ನಾನಿಲ್ಲಿ ಒಂದು 3 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಅದು ವಿಡಿಯೋ ಸ್ಕಿಪ್ ಆಗಿದೆ. ನಿಮ್ಗೆ ಇಷ್ಟ ಆಗುವಂಥ ತುಪ್ಪ ಅಥವಾ ಎಣ್ಣೆನ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು, ಸೋಡಾ ಎಲ್ಲ ಹಾಕಿರ್ತೀವಲ್ವ, ಸೋಡಾ ಮೊಸರು ಎಲ್ಲ ಚೆನ್ನಾಗಿ ಒಂದು ಹಾಗೆ ಒಂದು ಮಿಕ್ಸ್ ಕೊಟ್ಟು ನಂತರ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳಿ. ಹಿಟ್ಟನ್ನು ನಾವು ಜಾಸ್ತಿ ನಾದಬಾರ್ದು, ಜಸ್ಟ್ ನಮಗೆ ಬೆರಳು ಸಹಾಯದಿಂದ ನಾವು ಸ್ಮೂತಾಗಿ ಹಿಟ್ಟನ್ನು ಕಲಿಸ್ಕೊಂಡ್ರೆ ಸಾಕು. ಹಿಟ್ಟನ್ನು ನಾವು ನಾದ್ತು ಅಂತ ಅಂದರೆ ನಮಗೆ ಬಾದುಷ ಪಾಕನ ಚೆನ್ನಾಗಿ ಎಳ್ಕೊಳ್ಳಲ್ಲ. ಹಾಗಾಗಿ ನೋಡಿ, ಈ ಥರ ಪದರ ಪದರವಾಗಿ ಇರಬೇಕು ಹಿಟ್ಟು ನಾವು ಕಲಿಸಿದಾಗ. ಜಾಸ್ತಿ ಹಿಟ್ಟನ್ನು ನಾದಬಾರ್ದು. ಈಗ ಕಲಿಸ್ಕೊಂಡಾಗಿದೆ, ಇಷ್ಟು ಗಟ್ಟಿ ಇದ್ದರೆ ಸಾಕು. ಸೈಡ್ಗೆ ಎತ್ತಿಟ್ಟು ಪಾಕಕ್ಕೆ ಇಡ್ತಾಯಿದ್ದೀನಿ. ಒಂದು ಬೌಲಲ್ಲಿ ನಾನು ಯಾವ ಬೌಲಲ್ಲಿ ಮೈದಾ ಹಿಟ್ಟನ್ನ ತೊಗೊಂಡಿದ್ದೆ ಅದೇ ಬೌಲಲ್ಲಿ 3/4 ಬೌಲಷ್ಟು ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. ಕರೆಕ್ಟಾಗಿ ಆಗುತ್ತೆ ಸಿಹಿ. 3/4 ಬೌಲ್ನ ಸೇರಿಸ್ಕೊಳ್ಳಿ. ತುಂಬಾ ಸೇರಿಸ್ಕೊಂಡ್ರೆ ಸ್ವಲ್ಪ ಸಿಹಿ ಜಾಸ್ತಿ ಆಗಿಬಿಡುತ್ತೆ. 3/4 ಬೌಲಷ್ಟು ಸಕ್ಕರೆನ ಸೇರಿಸ್ಕೊಂಡ್ರೆ ಒಂದು ಬೌಲ್ ಮೈದಾ ಹಿಟ್ಟಿಗೆ ಕರೆಕ್ಟಾಗಿ ಸ್ವೀಟ್ ಬರುತ್ತೆ. ಅದರಲ್ಲೇ ಒಂದು 1/4 ಕಪ್ಪಷ್ಟು ನೀರನ್ನ ಸೇರಿಸ್ಕೊಂಡು, ನಮಗೆ ಸಕ್ಕರೆ ಕರಗಲಿಕ್ಕೋಸ್ಕರ ನೀರನ್ನು ಸೇರಿಸ್ಕೊಳ್ಳಿ, ಜಾಸ್ತಿ ನೀರನ್ನು ಸೇರಿಸ್ಕೊಳ್ಳೋದು ಬೇಡ, ಬೇಗನೆ ಪಾಕ ರೆಡಿಯಾಗಿಬಿಡುತ್ತೆ. ನೋಡ್ತಾ ಇರ್ಬೋದು, ಈ ರೀತಿ ನಮಗೆ ಒಂದೆಳೆ ಪಾಕ ಬರಬೇಕು. ಬಾದುಷಾಗೆ ಒಂದೆಳೆ ಪಾಕ ಬಂದರೆ ಬಾದುಷಾ ಮೇಲೆಲ್ಲ ಶೈನಿಂಗಾಗಿ ಕಾಣಿಸ್ತಾ ಇರುತ್ತಲ್ವ, ಆ ರೀತಿ ಒಂದು ಪರ್ಫೆಕ್ಟ್ ಆದಂಥ ಪಾಕ ನಮಗೆ ಸಿಗಬೇಕು. ಈ ರೀತಿ ಪಾಕ ಇವಾಗ ರೆಡಿಯಾಗಿದೆ, ಸೈಡ್ಗೆ ಎತ್ತಿಡೋಣ. ಇವಾಗ ನಾವು ಬಾದುಷಾನ ಕರ್ಕೊಳ್ಳೋದಕ್ಕೆ ಎಣ್ಣೆನ ಬಿಸಿ ಇಡ್ತಾಯಿದ್ದೀನಿ. ಬಾದುಷಾ ಮುಳುಗೋವಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೀವೇನಾದರೂ ಹೊಸದಾಗಿ ವಿಡಿಯೋನ ನೋಡ್ತಿರೋದಾದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಮರಿದೇ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಎಲ್ರಿಗೂ ಶೇರ್ ಮಾಡಿ. ಇವಾಗ ಬಾದುಷಾ ಮಾಡ್ಕೊಳ್ಳೋದಕ್ಕೆ ಉಂಡೆಗಳನ್ನು ಮಾಡ್ಕೊಳ್ಳೋಣ. ಒಂದೇ ಸೈಜಲ್ಲಿ ಬರೋ ಹಾಗೆ ಎಲ್ಲ ಒಂದೊಂದು ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ನಾನು ಈ ರೀತಿ ತೆಗ್ದು ಇಟ್ಕೊತಾ ಇದ್ದೀನಿ.
ಈ ಸೈಜಲ್ಲಿ ಉಂಡೆಗಳನ್ನು ಮಾಡಿಕೊಂಡ್ರೆ ಸಾಕು. ಈ ರೀತಿ ಫ್ಲ್ಯಾಟಾಗಿ ನಾವು ನಮ್ಮ ಅಂಗೈಯಿಂದ ಈ ಥರ ಫ್ಲ್ಯಾಟ್ ಮಾಡಿಕೊಂಡು ನಾನು ಒಂದು ನೈಫ್ ಸಹಾಯದಿಂದ ನಾನಿಲ್ಲಿ ಈ ರೀತಿ ಹೋಲ್ ಮಾಡ್ಕೊತಾ ಇದ್ದೀನಿ, ಅಥವಾ ನಿಮ್ಮ ಬೆರಳು ಸಹಾಯದಿಂದನೂ ಕೂಡ ಹೋಲ್ ಮಾಡ್ಕೋಬೋದು. ಈ ರೀತಿ ನಾನಿಲ್ಲಿ ಬಾದುಷಾನ ರೆಡಿ ಮಾಡಿಕೊಂಡು ಪ್ಲೇಟ್ಗೆ ಎತ್ತಿಟ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ತುಂಬಾ ಈಸಿಯಾಗಿ ಮನೆಯಲ್ಲೇ ಸಿಂಪಲ್ಲಾಗಿ ಬಾದುಷಾನ ಮಾಡ್ಕೋಬೋದು. ಆದರೆ ನಾವು ಹಿಟ್ಟನ್ನು ಕಲಿಸ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಹಿಟ್ಟನ್ನು ನಾದಬಾರ್ದು. ನೋಡಿಕೊಂಡು ಹಿಟ್ಟನ್ನು ಕಲಿಸ್ಕೊಂಡ್ರೆ ಪರ್ಫೆಕ್ಟಾಗಿ ಬಾದುಷಾನ ಮನೆಯಲ್ಲೇ ಈಸಿಯಾಗಿ ಬಾದುಷಾನ ಮಾಡ್ಬೋದು. ಇದಕ್ಕೆ ಬಾದುಷಾಗೆ ಯಾವುದೇ ರೀತಿ ಶೇಪ್ ಅಂತ ಏನಿಲ್ಲ. ಶೇಪ್ ಬರಲಿಲ್ಲ ಅಂದ್ರೂ ಬೇಜಾರು ಮಾಡ್ಕೋಬೇಡಿ. ಬಾದುಷ ನಮಗೆ ಒಳ್ಳೆ ಟೆಕ್ಸ್ಚರ್ ಬಂದರೆ ಸಾಕು. ಪಾಕ ಎಳ್ಕೊಂಡು ಎಣ್ಣೆ ಬಿಸಿಯಾಗಿದೆಯಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡಿಕೊಂಡು ಬಾದುಷಗಳನ್ನು ಹಾಕ್ಕೊತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಎಣ್ಣೆ ಜಾಸ್ತಿ ಬಿಸಿ ಆಗಿರಬಾರ್ದು. ನಾವೇನಾದರೂ ಬೋಂಡ, ಬಜ್ಜಿ ಅಥವಾ ಏನಾದರೂ ಪೂರಿ ಎಲ್ಲ ಮಾಡ್ತೀವಲ್ವ, ಆ ರೀತಿ ಅಂತೂ ಎಣ್ಣೆ ಜಾಸ್ತಿ ಹೀಟಲ್ಲಿರಬಾರ್ದು. ಸ್ವಲ್ಪನೇ ಬಿಸಿಯಾಗಿದ್ದರೆ ಸಾಕು. ಇಲ್ಲಾಂದರೆ ಬೇಗನೆ ಕಲರ್ ಚೇಂಜ್ ಆಗಿಬಿಟ್ಟು ಒಳಗಡೆ ಎಲ್ಲ ಬೆಂದಿರಲ್ಲ ಬಾದುಷ. ಹಾಗಾಗಿ ಸ್ವಲ್ಪ ಎಣ್ಣೆ ಬಿಸಿಯಾಗಿದೆ ಅಂತ ಅನ್ಬೇಕಾದ್ರೇ ನೀವು ಬಾದುಷಗಳನ್ನು ಹಾಕ್ಕೊಂಡು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಬಾದುಷನ ಬೇಯಿಸ್ಕೊಳ್ಳಿ. ನೋಡ್ತಾ ಇರ್ಬೋದು, ಇವಾಗ ನಾನು ತಿರುಗಿಸಿ ಹಾಕೊತಾ ಇದ್ದೀನಿ. ಇದು ಯಾವುದೇ ಕಾರಣಕ್ಕೂ ನಾವು ಟರ್ನ್ ಮಾಡಬೇಕಾದ್ರೆ ಕಟ್ಟಾಗೋ ಥರ ಏನಿಲ್ಲ, ಚೆನ್ನಾಗಿ ಬರುತ್ತೆ. ನೋಡಿಕೊಂಡು ಬಾದುಷಾನ ಟರ್ನ್ ಮಾಡಿಕೊಂಡು ನೀವು ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಬಾದುಷಾನ ಬೇಯಿಸ್ಕೊಳ್ಳಿ. ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಇರಲಿ ಉರಿ ಅಂತೂ. ಇಲ್ಲಾಂದರೆ ಬಾದುಷ ಎಲ್ಲ ಬೇಗನೆ ಕಲರ್ ಚೇಂಜ್ ಆಗಿಬಿಟ್ರೆ ಒಳಗಡೆ ಚೆನ್ನಾಗಿ ಬೆಂದಿರಲ್ಲ, ಬಾದುಷ ಅಂತೂ ಪರ್ಫೆಕ್ಟಾಗಿ ಚೆನ್ನಾಗಿ ಬರೋದಿಲ್ಲ. ನೋಡ್ತಾ ಇರ್ಬೋದು, ಇವಾಗ ಲೈಟಾಗಿ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ ಅಲ್ವಾ. ಇನ್ನೊಂದು ಸ್ವಲ್ಪ ಬೆಂದುಬಿಟ್ರೆ ಸಾಕು, ಬಾದುಷ ರೆಡಿ ಆಗಿಬಿಡುತ್ತೆ. ಪೂರ್ತಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ನಾವು ಬಾದುಷನ ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡಿ, ಇವಾಗ ಪೂರ್ತಿ ಕಲರ್ ಚೇಂಜ್ ಆಗಿದೆ. ಇಷ್ಟು ಕಲರ್ ಚೇಂಜ್ ಆದರೆ ಸಾಕು. ಇವಾಗ ಚೆನ್ನಾಗಿ ಬಾದುಷ ಎಲ್ಲ ಬೆಂದ್ಕೊಂಡು ಇವಾಗ ರೆಡಿಯಾಗಿದೆ. ಈಗ ಒಂದು ಪ್ಲೇಟ್ಗೆ ಎತ್ತಿಟ್ಕೊತಾ ಇದ್ದೀನಿ. ಇಷ್ಟಾದರೆ ಸಾಕು. ತುಂಬಾ ಈಸಿಯಾಗಿ ನೀವು ಕೂಡ ಮನೆಯಲ್ಲೇ ದಿಢೀರಂತ ಯಾವುದಾದ್ರೂ ಫಂಕ್ಷನ್ಗಳಲ್ಲೇ ಆಗಲಿ, ಹಬ್ಬಗಳಲ್ಲೇ ಆಗಲಿ ಮನೆಯಲ್ಲಿ ಸಿಹಿ ಬೇಕು ಅಂದರೆ ಈಸಿಯಾಗಿ ಬಾದುಷನ ಒಂದ್ಸಲ ನೀವು ಕೂಡ ಟ್ರೈ ಮಾಡಿ. ಬಾದುಷಾನ ನಾವು ಪಾಕದಲ್ಲಿ ಹಾಕಬೇಕಾದ್ರೆ ಪಾಕ ಸ್ವಲ್ಪ ಬಿಸಿ ಇರಬೇಕು. ನಮಗೆ ಕೈಯಲ್ಲಿ ಮುಟ್ಟಿ ನೋಡುವಷ್ಟು ಪಾಕ ಬಿಸಿ ಇದ್ದರೆ ಸಾಕು. ಪಾಕ ತಣ್ಣಗಾಗಿದೆ ಅಂದರೆ ಸ್ವಲ್ಪ ಬಿಸಿ ಮಾಡಿಕೊಂಡು ಹಾಕ್ಕೊಳ್ಳಿ. ಬಾದುಷಾನ ಪಾಕದಲ್ಲಿ ಹಾಕಿ ಒಂದು 20 ನಿಮಿಷ ಬಿಟ್ಟರೆ ಪಾಕ ಎಲ್ಲ ಚೆನ್ನಾಗಿ ಹೀರ್ಕೊಂಡು ಬಾದುಷ ರೆಡಿಯಾಗಿರುತ್ತೆ. ನೋಡಿ, ಸ್ವಲ್ಪನೂ ಪಾಕ ಇಲ್ಲದೆ ಚೆನ್ನಾಗಿ ಬಾದುಷ ಎಲ್ಲ ಪಾಕನ ಎಳ್ಕೊಂಡಾಗಿದೆ. ಆಲ್ರೆಡಿ ಒಂದೆರಡು ಬಾದುಷನ ತೊಗೊಂಡು ಕೂಡ ಖಾಲಿ ಮಾಡಿಬಿಟ್ಟಿದ್ದೀವಿ.
ನೋಡಿ, ಈ ಥರ ಇವಾಗ ಬಾದುಷ ಪರ್ಫೆಕ್ಟಾಗಿ ರೆಡಿಯಾಗಿದೆ. ನಿಮಗೆಲ್ಲ ಏನಾದರೂ ಮದುವೆ ಫಂಕ್ಷನ್ಗಳಲ್ಲೆಲ್ಲ ಕೊಬ್ಬರಿ ಪುಡಿನ ಹಾಕಿ ಬಾದುಷ ಮೇಲೆಲ್ಲನ ಅಲಂಕಾರಕ್ಕೆ ಹಾಕಿ ರೆಡಿ ಮಾಡಿ ಕೊಬ್ಬರಿ ಪುಡಿನಲ್ಲಿ ಅದ್ದಿ ಬಿಟ್ಟಿರ್ತಾರೆ. ಆ ಥರ ಬೇಕು ಅಂತ ಅಂದರೆ ಈ ರೀತಿ ಕೊಬ್ಬರಿ ಮೇಲಿರುವಂತಹ ಎಲ್ಲ ಕಪ್ಪಗಿರುತ್ತಲ್ವ, ಅದನ್ನೆಲ್ಲ ಸ್ವಲ್ಪ ಎರೆದ್ಬಿಟ್ಟು ಮಿಕ್ಸಿನಲ್ಲಿ ನಾನು ಪೌಡರ್ನ ಮಾಡಿ ತೊಗೊಂಡಿದ್ದೀನಿ ಕೊಬ್ಬರಿ ಪುಡಿನ ಮನೆಯಲ್ಲೇ. ಈ ರೀತಿ ಕೊಬ್ಬರಿ ಪುಡಿನ ಮಾಡಿಕೊಂಡು ಬಾದುಷಗಳನ್ನ ಈ ರೀತಿ ಕೊಬ್ಬರಿ ಪುಡಿನಲ್ಲಿ ನಾವು ಅದ್ಕೊಂಡು ಇಟ್ಕೊಂಡ್ರೆ ಹೊರಗಡೆ ಸಿಗುವಂಥ ಬಾದುಷ ಕೂಡ ನಿಮಗೆ ರೆಡಿ ಆಗಿಬಿಡುತ್ತೆ. ತುಂಬಾ ಈಸಿಯಾಗಿ ಮನೆಯಲ್ಲೇ ಸಿಂಪಲ್ಲಾಗಿ ನಾವು ಬಾದುಷನ ಮಾಡ್ಕೋಬೋದು ಕಡಿಮೆ ಸಮಯದಲ್ಲಿ. ಇದು ಯಾರು ಬೇಕಾದರೂ ಬಾದುಷನ ಮಾಡ್ಬೋದು. ನಾವು ಹಿಟ್ಟನ್ನು ಕಲಿಸ್ಕೋಬೇಕಾದ್ರೆ ಚೆನ್ನಾಗಿ ನಾದಬಾರ್ದು ಅಷ್ಟೇ, ತುಂಬಾ ಸ್ಮೂತಾಗಿ ಹಿಟ್ಟನ್ನು ಬೆರಳು ಸಹಾಯದಿಂದ ಕಲಿಸ್ಕೊಂಡ್ಬಿಟ್ರೆ ಸಾಕು. ನಾವು ಸ್ವಲ್ಪನೂ ಹಿಟ್ಟನ್ನ ನಾದದೆ ಈ ಥರ ಪರ್ಫೆಕ್ಟಾಗಿ ಬಾದುಷನ ನೀವು ಕೂಡ ಈಸಿಯಾಗಿ ಮಾಡ್ಕೋಬೋದು. ನೋಡಿದ್ರಲ್ವ ಬಾದುಷನ ಹೇಗೆ ಮಾಡೋದು ಅಂತ. ತುಂಬಾ ಈಸಿ ಆ್ಯಂಡ್ ಸಿಂಪಲ್ ಅಂತಲೇ ಹೇಳ್ಬೋದು ಈ ಬಾದುಷ ಮಾಡೋದಕ್ಕೆ. ನೋಡ್ತಾ ಇರ್ಬೋದು ಒಳಗಡೆ ಎಷ್ಟು ಜ್ಯೂಸಿಯಾಗಿ ಪಾಕ ಎಲ್ಲ ಚೆನ್ನಾಗಿ ಎಳ್ಕೊಂಡಿದೆ ಅಂತ. ಈ ವಿಡಿಯೋ ನಿಮಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆಗಿದೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್. ಇದೇ ರೀತಿ ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. Thank you for watching my video.